ಹಾಗೂ ವಿಜಯಪುರದಲ್ಲಿ ಮಳೆಯ ಬರ ತಗ್ಗಿದೆ. ಆದರೆ ಪ್ರವಾಹದ ಪೀಕಲಾಟ ಮಾತ್ರ ಇನ್ನೂ ಕಮ್ಮಿ ಆಗ್ತಿಲ್ಲ. ಎಷ್ಟು ದಿನ ಊರು ಬಿಟ್ಟವರು ಈಗ ಊರಿಗೆ ಬರ್ತಾ ಇದ್ದಂತೆ ಮನೆಗಳೆಲ್ಲವೂ ಕೆಸರು ಗದ್ದೆಗಳಂತಾಗಿದೆ.
ಈ ಗ್ರಾಮ ಏನಿದೆ ಬಹುತೇಕ ಜಲಾವೃತವಾಗಿತ್ತು. ಅಂತ ಪ್ರದೇಶದಲ್ಲಿ ನಾನು ಈಗ ಇರುವಂಥದ್ದು.
ಈ ಒಂದು ಶಹಾಬಾದ್ ನನ್ನ ತಾಲೂಕಿನಾದ್ಯಂತ ಬರುವಂತ ಸಾಕಷ್ಟು ಏನು ರೈತರ ಜಮೀನುಗಳಿಗೆ ನೀರನ್ನು ನುಗ್ಗಿರುವಂತದ್ದು.
ಕಳೆದೊಂದು ತಿಂಗಳಿಂದ ಬಿಟ್ಟು ಬಿಡದೆ ಅಬ್ಬರಿಸಿದ್ದ ವರುಣ ಸ್ವಲ್ಪ ತಣ್ಣಗಾಗಿದ್ದಾನೆ. ಮಹಾಮಳೆಯ ಹೊಡೆತಕ್ಕೆ ಮುಳುಗಿ ಹೋಗಿದ್ದ ಕಲಬುರಗಿ ಹಾಗೂ ವಿಜಯಪುರದಲ್ಲಿ ಜನ ನಿಧಾನಕ್ಕೆ ಸಾವರಿಸಿಕೊಳ್ಳುವುದಕ್ಕೆ ಶುರು ಮಾಡಿದ್ದಾರೆ. ಇಷ್ಟು ದಿನ ಊರು ಬಿಟ್ಟು ಕಾಳಜಿ ಕೇಂದ್ರ ಸೇರ್ಕೊಂಡವರೆಲ್ಲ ಮನೆಗಳಿಗೆ ವಾಪಸ್ ಬರ್ತಿದ್ದಾರೆ. ಊರೂರುಗಳೇ ಗಬ್ಬೆದ್ದು ನಾರ್ತಿವೆ. ಮನೆ ಅಂಗಡಿಗಳೆಲ್ಲ ಕೆಸರು ಗದ್ದೆಗಳಂತಾಗಿದ್ದು ಎಲ್ಲೆಲ್ಲೂ ಮಣ್ಣಿನ ರಾಶಿಯೇ ಕಣ್ಣಿಗೆ ಬೀಳ್ತಿದೆ. ಇದರ ಮಧ್ಯೆ ವರುಣನ ಅಬ್ಬರಕ್ಕೆ ವಿದ್ಯುತ್ ಸಂಪರ್ಕವೇ ಇಲ್ಲದಂತಾಗಿದ್ದು ಊರಲ್ಲಿ ದುರಸ್ತಿ ಕಾರ್ಯವೂ ಜೋರಾಗಿ ನಡೀತಿದೆ. ಕಲಬುರಗಿಯಲ್ಲಿ ಭೀಮಾ ನದಿ ಹಾಗೂ ಕಾಗಿಣಾ ನದಿ ಸೃಷ್ಟಿಸಿರೋ ಅವಾಂತರಗಳು ಒಂದೆರಡಲ್ಲ. ಹುಚ್ಚೆದ್ದು ಹರಿತಿದ್ದ ನೀರಿನ ಅಬ್ಬರಕ್ಕೆ ಸಿಕ್ಕಿದ್ದೆಲ್ಲವೂ ಕೊಚ್ಚಿ ಹೋಗಿತ್ತು. ರಣಭೀಕರ ಪ್ರವಾಹದಿಂದ ಜೆಸ್ಕಾಂಗೆ ಕೋಟಿ ಕೋಟಿ ನಷ್ಟವಾಗಿದೆ. ಒಂದು ಅಂದಾಜಿನ ಪ್ರಕಾರ 270ಕ್ಕೂ ಹೆಚ್ಚು ವಿದ್ಯುತ್ ಟ್ರಾನ್ಸ್ಫಾರ್ಮರ್ಗಳು ದಿಕ್ಕಾಪಾಲಾಗಿದ್ದು 700ಕ್ಕೂ ಹೆಚ್ಚು ವಿದ್ಯುತ್ ಕಂಬಗಳು ನೆಲಕಚ್ಚಿವೆಯಂತೆ. ಹೀಗಾಗಿ ಅಖಾಡಕ್ಕಿಳಿದಿರೋ ಜೆಸ್ಕಾಂ ಸಿಬ್ಬಂದಿ ಊರೂರಲ್ಲೂ ವಿದ್ಯುತ್ ಸಂಪರ್ಕ ಕಲ್ಪಿಸೋ ಕೆಲಸ ಮಾಡ್ತಿದ್ದಾರೆ. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿರೋ ಜೆಸ್ಕಾಂ ಅಧ್ಯಕ್ಷ ಪ್ರವೀಣ್ ಕುಮಾರ್ ಹರವಾಳ, ಪ್ರವಾಹದಲ್ಲಿ ಕೊಚ್ಚಿ ಹೋದ ರೈತರ ಪಂಪ್ಸೆಟ್ಗಳಿಗೆ ಉಚಿತವಾಗಿ ಸಂಪರ್ಕ ಕಲ್ಪಿಸಿಕೊಡ್ತೀವಿ ಅಂದರು.
ಪೋಲ್ಸ್ ಆಗಿರ್ಬೋದು, ಟ್ರಾನ್ಸ್ಫಾರ್ಮರ್ಸ್ ಆಗಿರ್ಬೋದು, ಭಾಳಷ್ಟು ಹಾನಿಯಾಗಿದ್ದಾವೆ. ಈಗ ನಮ್ಮ ಅಧಿಕಾರಿಗಳು ಸರ್ವೆ ಮಾಡಿದ ಪ್ರಕಾರ 270 TC ಒಂದು 600 ಕಂಬಗಳನ್ನು ಡ್ಯಾಮೇಜ್ ಆಗಿದೆ. ಅದೆಲ್ಲ ರಿಪೇರಿ ಮಾಡಲಿಕ್ಕೆ ಒಂದು ತಿಂಗಳಾದರೂ ಬೇಕಂತ ಇದ್ದಾರೆ. Because ಅಲ್ಲೆಲ್ಲ ನೀರು ಬಂದು ಅದು ಹೊಂಡ ನಿಂತು ಅಲ್ಲಿ ಜನನೂ ಹೋಗಪ್ಲಿಲ್ಲ, ಯಾವುದು ಮಷಿನರೀಸ್ನು ಒಳಗೆ ಹೋಗಂಗಿಲ್ಲ. ಅದು ನಾವೇ ಜೆಸ್ಕಾಮೇ 100% ನಾವೇ ಮಾಡಿಕೊಡ್ತೀವಿ. ಅದು ರೈತರು ಏನು, ಯಾರು ರೈತರು ಏನು ಅದ್ರ ಬಗ್ಗೆ ವರಿ ಮಾಡೋದು ಬೇಡ, ಏನು ಚಿಂತೆ ಬೇಡ ರೈತರಿಗೆ. ಅವ್ರ ಹತ್ರ ಒಂದು ದುಡ್ಡು ಇರಲಾರ್ದಂಗೆ ಟ್ರಾನ್ಸ್ಫಾರ್ಮರ್ ಹಾಕಿಕೊಡೋದು ಜೆಸ್ಕಾಮ್ ಜವಾಬ್ದಾರಿ.
ಭೀಮಾ ನದಿ ಹೊಡೆತಕ್ಕೆ ಶಹಾಬಾದ್ ತಾಲೂಕಿನ ಮುತ್ತಗ ಗ್ರಾಮಸ್ಥರು ಅಕ್ಷರಶಃ ನಲುಗಿ ಹೋಗಿದ್ದಾರೆ. ವಾರದಿಂದ ಇಡೀ ಊರನ್ನೇ ಆವರಿಸಿದ್ದ ನೆರೆ ನೀರೇನೋ ತಗ್ಗಿದೆ, ಆದರೆ ಅವಾಂತರಗಳು ಮಾತ್ರ ಕಮ್ಮಿ ಆಗ್ತಿಲ್ಲ. ಲಕ್ಷಾಂತರ ರೂಪಾಯಿ ಸಾಲ ಸೋಲ ಮಾಡಿ ಬೆಳೆದಿದ್ದ ಹತ್ತಿ ಬೆಳೆ ಸರ್ವನಾಶವಾಗಿದೆ. ಒಂದೇ ಒಂದು ವಾರ ಮಳೆ ಬಾರದೇ ಇದ್ದಿದ್ರೆ ಕಟಾವಿಗೆ ಬಂದಿದ್ದ ಬೆಳೆಯೆಲ್ಲ ರೈತರ ಮನೆ ಸೇರ್ತಿತ್ತು ಅಂತ ಕಣ್ಣೀರಿಡ್ತಿದ್ದಾರೆ.
ನಾವು ಈಗ ಕಲಬುರಗಿಯ ಶಹಾಬಾದ್ನಲ್ಲಿದ್ದೀವಿ. ಈ ಒಂದು ಶಹಾಬಾದ್ನ ಏನು ತಾಲೂಕಿನಾದ್ಯಂತ ಬರುವಂಥ ಸಾಕಷ್ಟು ಏನು ರೈತರ ಜಮೀನುಗಳಿಗೆ ನೀರನ್ನು ನುಗ್ಗಿರುವಂಥದ್ದು. ಇದು ಏನಂತಂದ್ರೆ ಭೀಮಾ ಮತ್ತು ಕಾಗಿಣಾ ನದಿಯ ಹಿನ್ನೀರಿನ ಏನು ಪ್ರವಾಹದಿಂದಾಗಿ ಸಂಪೂರ್ಣವಾಗಿ ಏನು ಹೊಲಗಳಿದೆ ಸಂಪೂರ್ಣವಾಗಿ ಜಲಾವೃತ ಆಗಿರುವಂಥದ್ದು. ರೈತರಿಗೆ ಕಷ್ಟ ಆಗ್ತದೆ, ನಮಗೆ ಸೂಕ್ತವಾದಂಥ ಪರಿಹಾರ ಕೊಡಿ ಅಂತ ಸಾಕಷ್ಟು ಬಾರಿ ಏನು ಅಧಿಕಾರಿಗಳೇ ಮತ್ತು ಜನಪ್ರತಿನಿಧಿಗಳಿಗೆ ಮನವಿ ಮಾಡಿದ್ರು ಕೂಡ ಯಾರು ಕೂಡ ನಮ್ಮ ಮನವಿಗೆ ಸ್ಪಂದನೆಯನ್ನು ಮಾಡ್ತಿಲ್ಲ. ಹಾಗಾಗಿ ನಮ್ಮ ಮುಂದಿನ ಎರಡನೇ ಏನು ಬಿತ್ತನೆ ಮಾಡೋಕ್ಕೂ ಕೂಡ ಸಾಧ್ಯ ಆಗದಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ.
ಕಲಬುರಗಿ ಮಾತ್ರವಲ್ಲ, ವಿಜಯಪುರದಲ್ಲೂ ಪ್ರವಾಹ ಪೀಕಲಾಟ ನಿಲ್ಲುವ ಲಕ್ಷಣಗಳು ಕಾಣಿಸ್ತಿಲ್ಲ. ನೆರೆ ಇಳಿಮುಖವಾದ್ರೂ ಜನರ ಪರದಾಟ ಮಾತ್ರ ಕಮ್ಮಿಯಾಗ್ತಿಲ್ಲ. ಕಾಳಜಿ ಕೇಂದ್ರದಿಂದ ತಮ್ಮ ತಮ್ಮ ಮನೆಗಳಿಗೆ ವಾಪಸ್ಸಾಗಿರೋ ಜನರಿಗೆ ತಮ್ಮ ಮನೆಗಳನ್ನ ಕ್ಲೀನ್ ಮಾಡೋದೇ ದೊಡ್ಡ ಸವಾಲಾಗಿದೆ. ಇಡೀ ಊರಿಗೆ ನೆರೆ ನೀರು ನುಗ್ಗಿದ್ರಿಂದ ಮನೆ ಅಂಗಡಿಗಳೆಲ್ಲ ಕೆಸರು ಗದ್ದೆಗಳಂತಾಗಿವೆ. ಇವುಗಳನ್ನ ಕ್ಲೀನ್ ಮಾಡೋದೇ ದೊಡ್ಡ ತಲೆನೋವಾಗಿದೆ.
ನಾನೀಗ ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಮಿರ್ಗಿ ಗ್ರಾಮದಲ್ಲಿದ್ದೇನೆ. ಕಳೆದ ವಾರ ಈ ಗ್ರಾಮ ಏನಿದೆ ಬಹುತೇಕ ಜಲಾವೃತವಾಗಿತ್ತು. ಅಂಥ ಪ್ರದೇಶದಲ್ಲಿ ನಾನು ಈಗ ಇರುವಂಥದ್ದು. ಈಗ ಇಲ್ಲೆಲ್ಲ ಅಂಗಡಿಗಳು ನೋಡ್ತಾ ಇದ್ದಾರೆ, ಹೋಟೆಲ್ಗಳಿವೆ, ಬೇರೆ ಬೇರೆ ಅಂಗಡಿಗಳಿವೆ. ಎಲ್ಲವೂ ಈಗ ಅವರಿಗೆ ಬಳಕೆ ಮಾಡದೇ ಇರೋಕೆ, ಬರೋಕೆ ಆಗದೇ ಇರುವಂಥ ಪರಿಸ್ಥಿತಿ ಇರುವಂಥದ್ದು. ಇವೆಲ್ಲ ಬಹುತೇಕ ಒಂದು ಅರ್ಧ ಭಾಗ ನೀರಲ್ಲಿ ಇದ್ವು. ಕಳೆದ 15 ದಿನಗಳಿಂದ ನೀರಿದ್ದ ಕಾರಣಕ್ಕೆ ಬಹುತೇಕ ಕೆಸರುಮಯ ಆಗಿವೆ. ಇಷ್ಟರ ಮಟ್ಟಿಗೆ ಇದೆ ನೀವು ನೋಡ್ತಾ ಇದ್ದೀರಿ. ಈಗ ಇದು ಅಂಗಡಿ, ಇದು ಹೋಟ್ಲ್ ಇತ್ತು ಮೊದಲೇ. ಆದರೆ ನೀರು ಬಂದು ಬಹುತೇಕ ಇದು ಎಲ್ಲ ಜಲಾವೃತವಾಗಿದ್ದ ಕಾರಣದಿಂದಾಗಿ ಅದನ್ನು ಕಳೆದ 15 ದಿನಗಳು ಬಂದಿತ್ತು. ಈಗ ನೀರು ಇಳಿದಿದೆ, ಆದರೆ ನೀರು ಇಳಿದ್ರು ಸಹಿತ ಅದನ್ನು ಉಪಯೋಗ ಮಾಡದೇ ಇರುವಂಥ ಪರಿಸ್ಥಿತಿ. ಅದು ಮುಂದಿನ ಭಾಗ ಎಲ್ಲ ನೀರಿಂದ ಇದು ಆಗಿ ಹೋಗಿರುವಂಥದ್ದು, ಎಲ್ಲ ಕೆಟ್ಟು ಹೋಗಿದೆ ಪೂರ್ತಿ.
ಉತ್ತರ ಕರ್ನಾಟಕದಲ್ಲಿ ಮಳೆ ಏನೋ ತಗ್ಗಿದೆ, ಆದರೆ ಮಳೆಯ ಅವಾಂತರ ಮಾತ್ರ ಇನ್ನೂ ಹಚ್ಚ ಹಸಿರಾಗೇ ಇದೆ. ಹೀಗಾಗಿ ಸಂತ್ರಸ್ತರಿಗೆ ಆದಷ್ಟು ಬೇಗ ಪರಿಹಾರ ಕೊಡುವ ಕೆಲಸ ಆಗಬೇಕಿದೆ. ಕಲಬುರಗಿಯಿಂದ ಅರುಣ್ ಕುಮಾರ್ ಕದಂ ಜೊತೆ ಗುರುರಾಜ್, News18 Vijayapura.
ಈ ವರ್ಷ ಸತತವಾಗಿ ಸುರಿದ ಭಾರೀ ಮಳೆಯಿಂದಾಗಿ ಮುಂಗಾರು ಬೆಳೆಗಳು ಕೈಕಟ್ಟಿವೆ. ಬಿತ್ತನೆ ಮಾಡಿದ ಬೆಳೆಗಳು ಮಳೆಯಿಂದಾಗಿ ಹಾನಿಯಾಗಿವೆ. ಉಳಿದ ಅಲ್ಪ ಸ್ವಲ್ಪ ಈರುಳ್ಳಿ ಬೆಳೆಯು ಜಮೀನಿನಲ್ಲಿ ಕೊಳೆಯೋಕೆ ಆರಂಭಿಸಿದೆ. ಧಾರವಾಡ ಜಿಲ್ಲೆಯಲ್ಲಿ ಈರುಳ್ಳಿ ಬೆಳೆದ ರೈತರು ಕಂಗಾಲಾಗಿದ್ದಾರೆ. ಆರಂಭದಲ್ಲಿ ಈರುಳ್ಳಿಗೆ ಉತ್ತಮ ಬೆಲೆ ಸಿಕ್ಕಿತ್ತು. ಆದರೆ ಮುಂಗಾರು ಮಳೆ ಹೆಚ್ಚಾಗಿ ಸುರಿದ ಪರಿಣಾಮ ಬಿತ್ತನೆ ಮಾಡಿದ ಈರುಳ್ಳಿ ಬೆಳೆ ಹಾನಿಯಾಗಿತ್ತು. ಉಳಿದ ಬೆಳೆಯನ್ನ ಕಷ್ಟಪಟ್ಟು ಬೆಳೆಸಿದ ರೈತರಿಗೆ ಮಳೆರಾಯ ಶಾಕ್ ಕೊಟ್ಟಿದ್ದಾನೆ. ಕೊಯ್ಲು ಮಾಡುವ ಹೊತ್ತಿನಲ್ಲೇ ಮಳೆ ಸುರಿದಿದ್ದು, ಕಟಾವು ಮಾಡಿದ್ದ ಈರುಳ್ಳಿ ಕೂಡ ಗದ್ದೆಯಲ್ಲೇ ಉಳಿದು ಕೊಳೆಯೋಕೆ ಆರಂಭಿಸಿದೆ.
ನಾವು ಎಕರೆಗೆ ನೀವು 25ರಿಂದ 30 ಸಾವಿರ ಖರ್ಚು ಮಾಡೀವಿ. ಇದು ಆಳಿನ ಖರ್ಚು ಬಿಟ್ರಿ. ಈಗಿನ ಮಾರ್ಕೆಟ್ ಲೆಕ್ಕ ನೋಡಿದ್ರೆ ನಾವು ಆಳಿಗೆ ಕೈಲಿಂದ ರೊಕ್ಕ ಕೊಡೋಗೈತ್ರಿ ಅದಕ್ಕೆ.
ಧಾರವಾಡ ಜಿಲ್ಲೆಯಲ್ಲಿ 6,500 ಹೆಕ್ಟೇರ್ ಪ್ರದೇಶದಲ್ಲಿ ಈರುಳ್ಳಿ ಬಿತ್ತನೆ ಮಾಡಲಾಗಿದೆ. ನವಲಗುಂದ, ಅಣ್ಣಿಗೇರಿ ಮತ್ತು ಧಾರವಾಡ ತಾಲೂಕಿನಲ್ಲಿ ಹೆಚ್ಚಿನ ರೈತರು ಈರುಳ್ಳಿ ಬೆಳೆಯುತ್ತಾರೆ. ನವಲಗುಂದದ ಶಿರೂರು ಗ್ರಾಮದಲ್ಲಿ ಈರುಳ್ಳಿ ಕೊಳೆತು ಹೋಗಿದೆ. ಎಕರೆಗೆ 35,000 ಖರ್ಚು ಮಾಡಿ ಬೆಳೆದ ಬೆಳೆ ನಾಶವಾಗಿದ್ದು, ಸದ್ಯ ಕೂಲಿ ಕಾರ್ಮಿಕರಿಗೆ ಕೂಲಿ ಕೊಡೋಕೆ ಆಗದಷ್ಟು ಬೆಲೆ ಇಳಿದಿದೆ ಅಂತಿದ್ದಾರೆ ರೈತರು.
ಯಾವ ಥರದ ಸರ್ಕಾರ ಇದಕ್ಕೆ ಮುಂದೆ ಇದಾಗಲ್ಲು, ಜಿಲ್ಲಾಡಳಿತ ಒಂದು ಕ್ರಮ ಕೈಗೊಳ್ಬೇಕು. ಮತ್ತು ಕೈಗೊಳ್ಳಲಿಕ್ಕೆ ರೈತರ ಪರಿಸ್ಥಿತಿ ಭಾಳ ಕಂಗಾಲಾಗೈತಿ.
ಹುಬ್ಬಳ್ಳಿಯಲ್ಲೂ ಈರುಳ್ಳಿ ಬೆಳೆಗಾರರಿಗೆ ನಷ್ಟವೋ ನಷ್ಟ.
ಬೆಳೆದ ಬೆಳೆಗೆ ಬೆಲೆ ಸಿಗದೆ ಅನ್ನದಾತರು ಕಂಗಾಲು. ಈರುಳ್ಳಿ ಬೆಳೆಗಾರರ ಸ್ಥಿತಿ ಅಧೋಗತಿಗೆ ಹೋಗಿದೆ. ಈರುಳ್ಳಿ ಬೆಳೆದರೂ ಬೆಲೆಯಲ್ಲಿ ದಿಢೀರ್ ಕುಸಿತ ಉಂಟಾಗಿದ್ದು ರೈತ ಕಂಗಾಲಾಗಿದ್ದಾನೆ. ಮಳೆಯಿಂದ ಬೆಳೆಯೇ ನಾಶವಾಗಿದೆ. ಜೊತೆಗೆ ಬೆಳೆದಿರೋ ಅಲ್ಪ ಸ್ವಲ್ಪ ಈರುಳ್ಳಿ ಬೆಳೆಗೂ ಸೂಕ್ತ ಬೆಲೆ ಸಿಗ್ತಿಲ್ಲ. ಹುಬ್ಬಳ್ಳಿಯ ಎಪಿಎಂಸಿಯಲ್ಲಿ ಕ್ವಿಂಟಲ್ ಈರುಳ್ಳಿ ಕೇವಲ 200ರಿಂದ 500 ರೂಪಾಯಿಗೆ ಮಾರಾಟವಾಗ್ತಿದೆ. ಈರುಳ್ಳಿ ಬೆಳೆಯಲು ಮಾಡಿದ ಖರ್ಚು ಕೂಡ ಬರ್ತಿಲ್ಲ ಅಂತ ರೈತರು ಅಳಲು ತೋಡ್ಕೊಂಡಿದ್ದಾರೆ.
ಈಗ ಒಂದು ಆಳಿಗೆ 300 ರೂಪಾಯಿ ಕೊಡ್ಬೇಕು ಸರ್ ನಾವು. ಅದ್ರದ್ದೆಲ್ಲ ನೋಡಿದ್ರೆ ಒಂದು ಕಳೆ ಒಂದು ಮೈಗೆ ತೆಗ್ಸಿದ್ರೆ 25ರಿಂದ 30,000 ರೂಪಾಯಿ ರೀ ಖರ್ಚು ರೀ. ಅಂಥವು ಆರು ಆರು ಸರಿ ತೆಗಿಬೇಕು ರೀ ನಾವು. ಅದಕ್ಕೆ ನಾವು ಸರ್ಕಾರಕ್ಕೆ ಏನು ಕೇಳೋದು ಅಂತಂದ್ರೆ ನಮ್ಗೆ ಒಂದು ಉತ್ತಮ ಬೆಲೆ ಕೊಡ್ಸಿದ್ರೆ ಸಾಕು.
ಈಗ ಆ್ಯಕ್ಚುಲಿ ಈರುಳ್ಳಿ ರೇಟ್ ಏನಪ್ಪ ಅಂತಂತಂದ್ರೆ ಒಂದು 700ರಿಂದ 800 ಮಟ್ಟ ಅಷ್ಟೇ ಕೊಡ್ತಾ ಇದ್ದಾರೆ. ಎಲ್ಲರ ಒಂದು ಕಡೆ ಅಷ್ಟೇ ಒಂದು 1200 ಮಟ್ಟ ಅಂತಂತ ಹೇಳ್ತಾರೆ. ಬಟ್ ಇದು 1200 ಬಂದರೂ ಕೂಡ ರೈತರಿಗೆ ಇದರಿಂದ ಯಾವುದೇ ರೀತಿಯಿಂದ ಲಾಭದಾಯಕ ಇಲ್ಲ.
ಮಹಾರಾಷ್ಟ್ರದಿಂದ ಹೆಚ್ಚಿನ ಪ್ರಮಾಣದ ಈರುಳ್ಳಿ ಬರ್ತಿರೋದ್ರಿಂದ ರಾಜ್ಯದಲ್ಲಿ ಈರುಳ್ಳಿ ಬೆಲೆಯಲ್ಲಿ ದಿಢೀರನೆ ಕುಸಿತ ಕಂಡಿದೆ. ಗ್ರಾಹಕರಿಗೆ ಮಾತ್ರ ಕ್ವಿಂಟಲ್ಗೆ 2500ರಿಂದ 3000 ತನಕ ಮಾರಾಟವಾಗ್ತಿದೆ. ಮಧ್ಯವರ್ತಿಗಳ ಹಾವಳಿಯಿಂದಾಗಿ ರೈತರು ಮತ್ತು ಗ್ರಾಹಕರಿಗೆ ನಷ್ಟವಾಗ್ತಿದೆ.
ಇಲ್ಲಿ ಏಳೇಳು ಮೈ ಕಳೆ ತೆಗೆದು ಇದನ್ನೆಷ್ಟು ಇಲ್ಲೆಲ್ಲ ಖರ್ಚು ಮಾಡಿ ಈ ಬೀಜ ಬೇರೆ ಅದನ್ನು ಮಾರಾಕ ತೊಗೊಂಬಂದು ಇದನ್ನೆಲ್ಲ ಇಷ್ಟು ಮಾಡಿದರು ಅಲ್ಲಿ ಹೋದ್ರೆ 300-400 ರೂಪಾಯಿ ಹಿಂಗೆ ಹೋಗ್ತಾವೆ.
ಈರುಳ್ಳಿ ಬೆಲೆ ಹೆಚ್ಚಾದರೆ ಗ್ರಾಹಕರಿಗೆ ಕಣ್ಣೀರು, ಈರುಳ್ಳಿ ಬೆಲೆ ಕುಸಿತವಾದರೆ ರೈತರಿಗೆ ಕಣ್ಣೀರು. ಆದರೆ ಇದೀಗ ರೈತರಿಗೆ ಬೆಲೆ ಕುಸಿತ, ಗ್ರಾಹಕರಿಗೆ ಮಾತ್ರ ಬೆಲೆ ಕುಸಿತ ಆಗಿಲ್ಲ. ಆದರೆ ಮಧ್ಯವರ್ತಿಗಳ ಹಾವಳಿಗೆ ಬದಲಿ ವ್ಯವಸ್ಥೆ ಮಾಡಬೇಕಿದೆ. ಧಾರವಾಡದಿಂದ ಮಂಜುನಾಥ್ ಯಡಹಳ್ಳಿ ಜೊತೆ ಶಿವರಾಮ್ ಅಸುಂಡಿ, News18 Hubballi.